ದಕ್ಷಿಣ ಕನ್ನಡ ಜಿಲ್ಲೆ ಇವತ್ತು ಆರ್ಥಿಕವಾಗಿ ಮುಂದೆ ಬರಬೇಕಿದ್ರೆ ದಕ್ಷಿಣ ಕನ್ನಡ, ಉಡುಪಿ, ಕಾಸರಗೋಡು ಭಾಗದಲ್ಲಿ ಇವತ್ತು ವಾಣಿಜ್ಯ ಬೆಳೆಯಾಗಿ ಅಡಿಕೆಯನ್ನೇ ಬೆಳೆದು ಆ ಅಡಿಕೆಯ ಮುಖಾಂತರ ಇವತ್ತು ಬದುಕು ಕಟ್ಟಿಕೊಂಡಂಥ ಈ ಸಮಾಜ ಇವತ್ತು ಇಡೀ ರಾಜ್ಯದಲ್ಲಿ ಇತರ ರೈತರಿಗಿಂತ, ಇತರ ಜಿಲ್ಲೆಗಿಂತ ವಿಭಿನ್ನವಾಗಿ ಜೀವನ ಮಾಡುವಂಥ ಒಂದು ಶೈಲಿಯನ್ನು ನೋಡ್ತಾ ಇದ್ದೇವೆ. ಇಂಥ ಒಂದು ಅಡಿಕೆ ಬೆಳೆಗಾರ ಇವತ್ತು ಆರ್ಥಿಕವಾಗಿ ಬೆಲೆ ಕುಸಿತದಿಂದ ಸಂಕಷ್ಟದಲ್ಲಿದ್ದಾರೆ. ಯಾವಾಗ ಆರ್ಥಿಕ ಬೆಳೆಗೆ ಇಲ್ಲ ವಾಣಿಜ್ಯ ಬೆಳೆಗಳಿಗೆ, ಆಹಾರ ಬೆಳೆಗಳಿಗೆ ದರ ಕುಸಿಯುತ್ತದೋ ಆಗ ಸರ್ಕಾರ ಮಧ್ಯಪ್ರವೇಶ ಮಾಡಿ ಆ ಬೆಂಬಲ ಬೆಲೆ ಘೋಷಣೆ ಮಾಡುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಆಗಾಗ ಮಾಡ್ತಾ ಇದೆ. 2002 ಮತ್ತು 3ರಲ್ಲಿ, 2002-3ರಲ್ಲಿ ಕರ್ನಾಟಕದಲ್ಲಿ ಇದೇ ರೀತಿ ಅಡಿಕೆ ಧಾರಣೆ ಕುಸಿತ ಆಗಿತ್ತು. ಆಗ ಎಸ್.ಎಂ. ಕೃಷ್ಣ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದರು. ಅವರು ಕೇಂದ್ರಕ್ಕೆ ಒಂದು ಪ್ರಸ್ತಾವನೆಯನ್ನು ಸಲ್ಲಿಸಿ ಮಾರ್ಕೆಟ್ ಇಂಟರ್ವೆನ್ಷನ್ ಸ್ಕೀಮನ್ನು ತರುವಂಥ ಕೆಲಸವನ್ನು ಮಾಡಿದರು. ಆ ಮಾರ್ಕೆಟ್ ಇಂಟರ್ವೆನ್ಷನ್ ಸ್ಕೀಮು ಕ್ಯಾಂಪ್ಕೋದ ಮುಖಾಂತರ ಅಡಿಕೆ ಖರೀದಿ ಮಾಡುವ ಮುಖಾಂತರ ಆ ಅಡಿಕೆ ಬೆಳೆಗಾರರನ್ನು ಒಮ್ಮೆ ರಕ್ಷಣೆ ಮಾಡುವಂಥ ಕೆಲಸವನ್ನು ಆ ಸಂದರ್ಭದಲ್ಲಿ ಮಾಡಿತ್ತು. ಆಮೇಲೆ ಅಡಿಕೆ ಧಾರಣೆ ಒಂದು ಸ್ಥಿರವಾಗಿ ಇತ್ತು. ಕೋವಿಡ್ ನಂತರ ಅಡಿಕೆ ಧಾರಣೆಯಲ್ಲಿ ಏರಿಕೆಯಾಗಿ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಾಕಿ ಬೆಳೆ ಬೆಳೆಯುವಂಥ ಬೆಳೆಗಾರರು ಕೂಡ ಅಡಿಕೆಯನ್ನೇ ಬೆಳೆಯುವಂಥ ಸಂಗತಿಯನ್ನು ಮಾಡಿದರು. ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 1,09,669 ಹೆಕ್ಟೇರ್ ಅಡಿಕೆಯನ್ನು ಬೆಳೀತಾ ಇದ್ದಾರೆ. ಅಂದರೆ ಇವತ್ತು ಏಕೈಕ ಬೆಳೆ ಅಡಿಕೆಯಾಗಿದೆ. ಈ ಅಡಿಕೆ ಬೆಳೆಯನ್ನೇ ನಂಬಿರುವಂಥ ರೈತ ಇವತ್ತು ಸುಮಾರು 560 ಅಡಿಕೆ ಧಾರಣೆ ಇದ್ದದ್ದು ಇವತ್ತು 320ಕ್ಕೆ ಇಳಿದಾಗ ಇವತ್ತು ಇಡೀ ರೈತನ ಕುಟುಂಬ ಆರ್ಥಿಕವಾಗಿ ಸಂಕಷ್ಟಕ್ಕೆ ಈಡಾಗುವಂಥ ಸಂಗತಿ ಆಗಿದೆ. ತನ್ನ ಮಕ್ಕಳ ವಿದ್ಯಾಭ್ಯಾಸ, ಅರ್ಧದಲ್ಲಿ ಕಟ್ಟಿರುವಂಥ ಮನೆ, ಬ್ಯಾಂಕಲ್ಲಿ ಮಾಡಿರುವಂಥ ಸಾಲ, ಮಕ್ಕಳ ಮದುವೆ, ಈ ಎಲ್ಲವನ್ನು ನಿಭಾವಣೆ ಮಾಡಲಿಕ್ಕೆ ಇವತ್ತು ಕಷ್ಟದಲ್ಲಿರುವಂಥ ಸಂದರ್ಭದಲ್ಲಿ ತಕ್ಷಣ ಅಡಿಕೆಗೆ ಇವತ್ತು ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಬೇಕು ರಾಜ್ಯ ಸರ್ಕಾರ ಅಂತೇಳಿ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಯಾಕೆ ಇದನ್ನು ಉಲ್ಲೇಖ ಮಾಡ್ತೇನೆಂದರೆ, 2019ರಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಮತ್ತು ಜನತಾದಳದ ಮೈತ್ರಿ ಸರ್ಕಾರ ಇತ್ತು. ಕುಮಾರಸ್ವಾಮಿ ಅವರು ಆಗ ಮುಖ್ಯಮಂತ್ರಿಗಳಾಗಿದ್ದರು. ಆಗ ಕರ್ನಾಟಕದಲ್ಲಿ ಈರುಳ್ಳಿ, ಕಡಲೆಕಾಯಿ, ಕೊಬ್ಬರಿ, ತೊಗರಿ ಈ ಬೆಳೆಗಳ ಧಾರಣೆ ಕುಸಿತ ಆದಾಗ ಆ ರೈತರಿಗೆ ಬೆಂಬಲ ಬೆಲೆ ಘೋಷಣೆ ಮಾಡಲಿಕ್ಕೆ ಆಗ ಒಂದು ಉಪಸಮಿತಿಯನ್ನು ರಚನೆ ಮಾಡಿ ಆ ಕ್ಯಾಬಿನೆಟ್ ಉಪಸಮಿತಿ ಮುಖಾಂತರ ಈ ಎಲ್ಲ ಬೆಳೆಗಳಿಗೆ ಬೆಂಬಲ ಬೆಲೆಯನ್ನು ಕೊಡುವಂಥ ಸಂಗತಿಯನ್ನು ಮಾಡಿದರು. ಸರ್ಕಾರ ಪ್ರತಿ ವರ್ಷ APMCಗಳಲ್ಲಿ ಶುಲ್ಕವನ್ನು ತಗೊಳ್ತದೆ. ಆ ಶುಲ್ಕ ಕರ್ನಾಟಕದಲ್ಲಿ ಆವರ್ತನ ನಿಧಿಯ ಮುಖಾಂತರ ಮತ್ತೆ ರೈತರಿಗೆ ಸಲ್ಲಬೇಕು. ಬಜೆಟಲ್ಲಿ ಕೂಡ ಆವರ್ತನ ನಿಧಿಯನ್ನು ಇರ್ತದೆ. ಆವರ್ತನ ನಿಧಿಯಿಂದ ರಾಜ್ಯ ಸರ್ಕಾರ ಇವತ್ತು ಅಡಿಕೆ ಬೆಳೆಗಾರರಿಗೆ ಬೆಂಬಲ ಬೆಲೆಯನ್ನು ನೀಡಿ ತಕ್ಷಣ ಈ ರೈತರನ್ನು ಇವತ್ತು ಏನು ಇವತ್ತು ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ರೈತ ಯಾವುದೇ ಆತ್ಮಹತ್ಯೆಗೆ ಹೋಗಲಿಲ್ಲ. ಬಹುಶಃ ಮುಂದಿನ ದಿನಗಳಲ್ಲಿ ಅಂತ ಯಾವುದೇ ಅನಾಹುತ ಆಗದ ರೀತಿಯಲ್ಲಿ ತಡೆಗಟ್ಟುವಂಥ ಕೆಲಸವನ್ನು ಕರ್ನಾಟಕ ಸರ್ಕಾರ ತಕ್ಷಣ ಮಾಡಬೇಕು. ಅದರ ಜೊತೆಯಲ್ಲಿ ಇವತ್ತು ಸರ್ಕಾರ ಬಜೆಟಲ್ಲಿ ರೈತರ ಅಲ್ಪಾವಧಿ ಸಾಲ, ಬೆಳೆ ಸಾಲಕ್ಕೆ 0%ಲ್ಲಿ 3 ಲಕ್ಷದಿಂದ 5 ಲಕ್ಷ ರೂಪಾಯಿ ತನಕ ಬಡ್ಡಿ ರಹಿತ ಸಾಲ ಕೊಡ್ತೇವೆ ಅಂತೇಳಿ ಘೋಷಣೆ ಮಾಡಿದ್ದಾರೆ. ಒಂದು ವರ್ಷ ಆಯಿತು. ಅದೇ ರೀತಿಯಲ್ಲಿ 3%ಲ್ಲಿ 10 ಲಕ್ಷದಿಂದ 15 ಲಕ್ಷ ಕೊಡ್ತೇವೆ ಅಂತೇಳಿ ಘೋಷಣೆ ಮಾಡಿದ್ದಾರೆ. ಆದರೆ ಈ ತನಕ ಆ ಒಂದು 3 ಲಕ್ಷದಿಂದ 5 ಲಕ್ಷ, 10 ಲಕ್ಷದಿಂದ 15 ಲಕ್ಷ ರೈತರಿಗೆ ಸಾಲ ಕೊಡುವಂಥ ವ್ಯವಸ್ಥೆಯನ್ನು ಕರ್ನಾಟಕ ಸರ್ಕಾರ, ಸಹಕಾರ ಇಲಾಖೆ ಇವತ್ತು ಮಾಡಲಿಲ್ಲ. ಅದನ್ನು ತಕ್ಷಣ ರೈತರಿಗೆ ಕೊಡಮಾಡುವಂಥ ಕೆಲಸ. ಅದರೊಟ್ಟಿಗೆ ಇವತ್ತು ರೈತರಿಗೆ ಹಾಲಿಗೆ ಸಬ್ಸಿಡಿ 5 ರೂಪಾಯಿ ಹಿಂದೆ ನಮ್ಮ ಬಸವರಾಜ ಬೊಮ್ಮಾಯಿಯವರು, ಯಡಿಯೂರಪ್ಪನವರು ಕೊಡ್ತಾ ಇದ್ರು. ಸಿದ್ದರಾಮಯ್ಯವರು ಬಂದ ಮೇಲೆ ನಾನು ಅದನ್ನು 7 ರೂಪಾಯಿ ಮಾಡ್ತೇನೆ ಅಂತ ಹೇಳಿ, ಆದರೆ 5 ರೂಪಾಯಿ ಇಲ್ಲ, 7 ರೂಪಾಯಿ ಇಲ್ಲ. 8 ತಿಂಗಳಿಂದ ರೈತರಿಗೆ ಆ ಸಬ್ಸಿಡಿಯೇ ಬಂದಿಲ್ಲ. ಅದರ ಜೊತೆಯಲ್ಲಿ ರೈತರ ಮಕ್ಕಳು ಉನ್ನತ ಶಿಕ್ಷಣವನ್ನು ಪಡೀಬೇಕು ಅಂತೇಳಿ ಬಸವರಾಜ ಬೊಮ್ಮಾಯಿ ಸರ್ಕಾರ ರೈತರ ಮಕ್ಕಳಿಗೆ ರೈತ ವಿದ್ಯಾನಿಧಿ ಯೋಜನೆ ಅಂತಂದು 3,000ದಿಂದ 11,000 ತನಕ ಆ ರೈತರ ಮಕ್ಕಳಿಗೆ ಸ್ಕಾಲರ್ಶಿಪ್ ಅನ್ನು ಕೊಡುವಂಥ ಕೆಲಸವನ್ನು ಮಾಡಿದೆ. ಸಿದ್ದರಾಮಯ್ಯ ಸರ್ಕಾರ ಬಂದ ತಕ್ಷಣ ಆ ರೈತ ವಿದ್ಯಾನಿಧಿಯನ್ನು ನಿಲ್ಲಿಸುವಂಥ ಕೆಲಸವನ್ನು ಮಾಡಿದೆ.
ಕೇಂದ್ರದಲ್ಲಿ ನರೇಂದ್ರ ಮೋದಿ ಸರ್ಕಾರ ರೈತರಿಗೆ 6,000 ರೂಪಾಯಿ ಕಿಸಾನ್ ಸಮ್ಮಾನ್ ನಿಧಿ ಪ್ರತಿ ವರ್ಷ 2-2 ಸಾವಿರದಾಗಿ ಆ 3 ಕಂತಲ್ಲಿ ಹಾಕುವಂಥ ಕೆಲಸವನ್ನು, ಅದಕ್ಕೆ ರಾಜ್ಯ ಸರ್ಕಾರ 4,000 ಸೇರಿಸಿ ಒಟ್ಟು 10,000 ಕೊಡುವಂಥ ಕೆಲಸವನ್ನು ಹಿಂದೆ ಮಾಡ್ತಾ ಇತ್ತು. ಕಳೆದ 9 ತಿಂಗಳಿಂದ ಆ ಕಿಸಾನ್ ಸಮ್ಮಾನ್ ನಿಧಿಯ 4,000ವನ್ನು ಕೂಡ ತಡೆ ಹಿಡಿಯುವಂಥ ಕೆಲಸವನ್ನು ಸಿದ್ದರಾಮಯ್ಯ ಸರ್ಕಾರ ಮಾಡಿದೆ. ಒಟ್ಟು ಇವತ್ತು ರೈತರಿಗೆ ಏನೇನು ಸವಲತ್ತಿತ್ತೋ ಆ ಸವಲತ್ತನ್ನು ತಡೆ ಹಿಡಿಯುವಂಥ ಕೆಲಸವನ್ನು ಕೂಡ ಈ ಸರ್ಕಾರ ಮಾಡಿದೆ. ನಾನು ಕಾಣ್ತಾ ಇದ್ದೆ, ಇದು ರೈತ ವಿರೋಧಿ ಸರ್ಕಾರ ಅಂತೇಳಿ ನಾವು ಇದನ್ನು ಕರಿಬೇಕಾಗ್ತದೆ. ಯಾವಾಗ ಈ ಎಲ್ಲ ಸವಲತ್ತನ್ನು ಕೊಡ್ತಾರೋ ಆಗ ಖಂಡಿತ ಈ ಸರ್ಕಾರ ರೈತರ ಪರವಾಗಿದೆ ಅಂತ ಹೇಳೋದು. ಇವತ್ತು ಇದು ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯ ಅಡಿಕೆ ಬೆಳೆಗಾರರ ಮೇಲೆ ವ್ಯತಿರಿಕ್ತ ಪರಿಣಾಮವನ್ನು ಬೀಳ್ತದೆ. ಇವತ್ತು ನಮ್ಮ ಜಿಲ್ಲೆಯ ಶಾಸಕರು, ನಮ್ಮ ಲೋಕಸಭಾ ಸದಸ್ಯರು ಇದರ ಬಗ್ಗೆ, ಅಡಿಕೆ ಬಗ್ಗೆ ಗಂಭೀರವಾಗಿ ಇವತ್ತು ಚರ್ಚೆ ಮಾಡಿ ಕ್ಯಾಂಪ್ಕೋದ ನೇತೃತ್ವದಲ್ಲಿ ಕೇಂದ್ರಕ್ಕೆ ಕೂಡ ಒಂದು ನಿಯೋಗವನ್ನು ಕೊಂಡೋಗಿ ವಾಣಿಜ್ಯ ಸಚಿವರು, ಕೃಷಿ ಸಹಕಾರ ಸಚಿವರು ಇವರನ್ನು ಭೇಟಿಯಾಗುವಂಥ ಕೆಲಸವನ್ನು ಮುಂದಿನ ದಿನಗಳಲ್ಲಿ ಮಾಡ್ತಾರೆ. ಅದೇ ರೀತಿಯಲ್ಲಿ ರಾಜ್ಯದಿಂದಲೂ ಕೇಂದ್ರಕ್ಕೆ ಮನವಿಯನ್ನು ಸಲ್ಲಿಸಬೇಕು. ರಾಜ್ಯ ಸರ್ಕಾರ ಕೂಡ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಬೇಕು. ನಾನೇನೇ ಹೇಳಿದೆನೋ, ಹಾಲಿನ ಸಬ್ಸಿಡಿ, ರೈತ ವಿದ್ಯಾನಿಧಿ, ಕಿಸಾನ್ ಸಮ್ಮಾನ್ ನಿಧಿ, ಆ ಸಹಕಾರ ಸಂಘದಿಂದ ಸಿಗುವಂಥ ಬಡ್ಡಿ ರಿಯಾಯಿತಿ, ಇದನ್ನು ಕೂಡ ತಕ್ಷಣ ರೈತರಿಗೆ ಪಾವತಿ ಮಾಡುವ ಕೆಲಸವನ್ನು ಮಾಡಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತಾ ಇದ್ದೇನೆ.